ಇವತ್ತು ಡಿ ಕೆ ಶಿವಕುಮಾರ್ ಅವರು
ಇವನೆಲ್ಲ ಹೋದ ಮರೆಯ.
ಅಕ್ಷತೆ ಹಂಚ್ತಾ ಇರೋದು ಸಂತೋಷ ಸಂಗತಿ. ಈ ಒಂದು ಅಕ್ಷತೆಯನ್ನ ಅನ್ನಭಾಗ್ಯದ ಅಕ್ಕಿಯಲ್ಲಿ ಮಾಡಿದ್ದಾರೆ, ಅದು ಇನ್ನೂ ಹೆಚ್ಚು ಸಂತೋಷ ಸಂಗತಿ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ರಾಮನ ವಿಷಯದಲ್ಲಿಯೂ ರಾಮನ ಅಕ್ಷತೆಯ ವಿಷಯದಲ್ಲಿಯೂ ಸುಳ್ಳು ಹೇಳುವುದನ್ನು ಮುಂದುವರಿಸಿದ್ದಾರೆ. ಈ ಹಿಂದೆ ಹಲವು ಬಾರಿ ಸುಳ್ಳು ಹೇಳೇ ಹೇಳಿದ್ರು. ರಾಮ ಮತ್ತು ಒಟ್ಟಾರೆ ಹಿಂದೂ ಮತ್ತು ಹಿಂದೂ ಸಮಾಜಕ್ಕೆ ಸಂಬಂಧಿಸಿದಂಥ ಶ್ರದ್ಧೆ ಮತ್ತು ಆಸ್ಥೆಯ ವಿಷಯದಲ್ಲಿ ಸುಳ್ಳುಗಳನ್ನು Congress ಹೇಳ್ತಾನೆ ಬಂದಿತ್ತು. ರಾಮ ಒಬ್ಬ ಕಾಲ್ಪನಿಕ ವ್ಯಕ್ತಿ ಅನ್ನುವಂಥ ಮಾತನ್ನ ಹೇಳಿದ್ರು. ಆನಂತರ ರಾಮ ಸೇತುವೆ ಕಾಲ್ಪನಿಕ ಅಂತ ಹೇಳಿದ್ರು. ಅಯೋಧ್ಯೆಯಲ್ಲಿ ರಾಮ ಅದೇ ಜಾಗದಲ್ಲಿ ಹುಟ್ಟಿದ್ದೇನೊಂದು ಗ್ಯಾರಂಟಿ ಅನ್ನುವ ಪ್ರಶ್ನೆಯನ್ನು ಇಟ್ಟಿದ್ರು. ಇವತ್ತು ಕೊಡಲಾರದ ಅಕ್ಕಿಯಿಂದ ಅಕ್ಷತೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಎಲ್ಲಕ್ಕಿ ಕೊಟ್ಟಿದ್ರಿ ಡಿ ಕೆ ಶಿವಕುಮಾರ್ ಅವರ? Congress ಇನ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಮಂತ್ರಿಗಳಿಗೆ ಸುಳ್ಳು ಹೇಳುವಂಥದ್ದು ಮತ್ತು ತುಷ್ಟೀಕರಣದ ರಾಜಕಾರಣ ಮಾಡುವಂಥದ್ದು ಒಂದು ಸಹಜ ಅಭ್ಯಾಸವಾಗಿ ಹೋಗಿದೆ. ಕೊಡಲಾರದ ಅಕ್ಕಿಯನ್ನು, ಒಂದು ಕಾಳು ಅಕ್ಕಿಯನ್ನು ಇವತ್ತಿನವರೆಗೆ ಕೊಟ್ಟಿಲ್ಲ. ಮತ್ತು ಅಕ್ಕಿಗೆ 5 ಕೆಜಿ ಕೊಡಕ್ಕಾಗ್ತಾ ಇಲ್ಲ, ದುಡ್ಡು ಕೊಡ್ತೀವಿ ಅಂತ ಹೇಳಿ ಅದು 1-2 ತಿಂಗಳ ಕೊಟ್ಟು ಅದನ್ನು ನಿಲ್ಲಿಸಿದ್ದಾರೆ. ಸರಿಯಾಗಿ ರೆಗ್ಯುಲರ್ ಆಗಿ ಕೊಡ್ತಾ ಇಲ್ಲ. ಕೇಂದ್ರ ಸರ್ಕಾರದಿಂದ ಬರುತ್ತಿರುವಂತಹ ಅಕ್ಕಿಯನ್ನ ಜನ ಈ ಕಷ್ಟದ ಕಾಲದಲ್ಲಿ ಉಪಯೋಗ ಮಾಡ್ತಾ ಇದ್ದಾರೆ. ಅದನ್ನ ಇವರು ತಮ್ಮ ರಾಜಕೀಯ ಬೆಳೆ ಬಯಸ್ಕೊಳ್ಳಿಕ್ಕೆ ಈ ರೀತಿ ಸುಳ್ಳು ಹೇಳಿಕೆ ಕೊಡ್ತಾ ಇದ್ದಾರೆ. ಹುಬ್ಬಳ್ಳಿಯಲ್ಲೂ ಸುಳ್ಳು ಹೇಳಿಕೆ, ಹುಬ್ಬಳ್ಳಿಯ ಘಟನೆಗೆ ಸಂಬಂಧಿಸಿದಂತೂ ಈವರೆಗೆ ಸುಳ್ಳು ಹೇಳುವುದನ್ನ ಮುಂದುವರಿಸಿದ್ದಾರೆ. Even now he is continuing his bogus statement. ಸಿದ್ದರಾಮಯ್ಯನವರು 16 ಕೇಸುಗಳಿತ್ತು, ಕ್ರಿಮಿನಲ್ ಎಲ್ಲಾ ಕೇಸುಗಳು ಖುಲಾಸೆಯಾಗಿದೆ. ಮತ್ತು ಅದರ ಜೊತೆಗೆ ಅವರು ಆ ಕೇಸ್ದಲ್ಲಿ ಉಳಿದ ಎಲ್ಲ ಆರೋಪಿಗಳು ಆರೋಪ ಮುಕ್ತರಾಗಿದ್ದಾರೆ.